ಚಹಾ ಮಾಡ್ತಾಯಿದ್ದೀನಿ ಬೆಳಗ್ಗೆನೆ. ಇಲ್ಲಿ ಬಿಸಿ ನೀರು, ಯಾಕೋ ಗಂಟ್ಲು ಸರಿ ಇಲ್ಲ, ಕಟ್ತಾ ಇದೆ. ಸೊ ಹಾಗಾಗಿ ಬಿಸಿ ನೀರು ಕಾಯಿಸಿದ್ದೀನಿ. ಸ್ವಲ್ಪ ಬಿಸಿನೀರು ಕುಡಿದ್ರೆ ಸರಿ ಹೋಗ್ಬೋದೇನೋ ಅಂತ. ಬೆಳಗ್ಗೆನೆ ಆಟ ಆಡ್ತಾ ಇದ್ದಾರೆ. ಯಾರು ಅದು ಆಡ್ತಿರೋದು ಅಂತ ತೋರಿಸ್ತೀನಿ ನೋಡ್ರಿ. ಬೆಳಗ್ಗೆನೆ ರಿಮೋಟ್ ಕಾರ್ ಆಡ್ತವ್ರೆ. ತಿಂಡಿ ಮಾಡಬೇಕು, ಬಿಸಿಬೇಳೆ ಬಾತ್ ಮಾಡೋಣ ಅಂತಿದ್ದೀನಿ. ನೋಡೋಣ ಏನು ಮಾಡಿ. ಫುಲ್ ಚಾರ್ಜಿಗೆ ಇಟ್ಟಿದ್ದಕ್ಕೆ ಚೆನ್ನಾಗಿ ಬರ್ತೈತೆ ಅದು ಆಡೋಕ್ಕೆ ಅಲ್ಲ. ಇಲ್ಲಿ ನೋಡ್ರಿ, ಬೆಳಗ್ಗೆನೆ ಆಟ ಆಡ್ತಾವ್ರಿ ಇವರು. ಅದನ್ನು ಎಷ್ಟು ಸರಿ ಕೆಡವಿದಾನ ಗೊತ್ತಾ ವಿಯಾನ? ಆ ಬೀಳಿಸಿ ಬೀಳಿಸಿ ಅದು ಚಕ್ರ ಏನಾದರೂ ಸಿಗಾಕೊಂಡಂಗಾಗೈತೇನೋ.
ಕಟ್ಟಾಗೈತೆ ಇದು.
ಹೌದಾ? ಅವನ ಕೈಯಲ್ಲಿ ಭಾರಿ ಬೀಳ್ಸ್ಯಾನೆ. ಎಲ್ಲಿ ಉಳಿಬೇಕು ಅವನ ಕೈಯಾಗ?
1000 ರೂಪಾಯಿ ಇದು.
ಸಾರು ಬಿಸಿ ಮಾಡಿದೆ, ಪಲ್ಯನೂ ಬಿಸಿ ಮಾಡಿದ್ದೀನಿ. ರೊಟ್ಟಿ ಇದೆ, ಬೇಕಾದರೆ ಒಂದೆರಡು ರೊಟ್ಟಿನೂ ತೊಗೊಂಡು ಹೋಗ್ಬೋದು ಮಧ್ಯಾಹ್ನ ಊಟಕ್ಕೆ. ಬಿಸಿಬೇಳೆ ಬಾತ್ ಮಾಡ್ತಾಯಿದ್ದೀನಿ. ಸೊ ಬಿಸಿಬೇಳೆ ಬಾತ್ ಮಾಡಿ ವಿಹಾನಿಗೆ ಎಬ್ರಿಸಿ, ವಿಹಾನ್ ಇನ್ನೂ ಮಲ್ಕೊಂಡಿದ್ದಾನೆ, ಅವನಿಗೆ ಎಬ್ರಿಸಿ ಅವನಿಗೂ ಸ್ನಾನ ಮಾಡಿಸಿ, ನಾನು ಸ್ನಾನ ಮಾಡಿ ರೆಡಿ ಆಗಬೇಕು. ನೋಡಿ, ಇನ್ನೂ ಮಲ್ಕೊಂಡಿದ್ದಾನೆ ಗುಂಡ, ಟಾಚಿ ಮಾಡ್ತಾ ಇದ್ದಾನೆ. ನಿನ್ನೆ ನೈಟ್ ಬಿಗ್ ಬಾಸ್ ನೋಡಿ ಲೇಟಾಗಿ ಮಲ್ಕೊಂಡ್ವಿ. ಸೊ ನಾವು 11ಗೆ ಮಲ್ಕೊಂಡ್ವಿ. ವಿಹಾನ್ ಮಲ್ಕೊಳ್ಳೋಷ್ಟೊತ್ತಿಗೆ 10:30 ಆಗಿತ್ತು. ಹಂಗಾಗಿ ಒಂದು 7:15, 7:20ಕ್ಕೆ ಎಬ್ರಿಸ್ತೀನಿ. ಅವನೇನು ಒಂದು 10 ನಿಮಿಷದಲ್ಲಿ ರೆಡಿ ಆಗ್ತಾನೆ. ಸೊ ನಾನು ಬೇಗ ಬೇಗ ತಿಂಡಿ ಮಾಡಿ ಬಾಕ್ಸಿಗೆಲ್ಲ ಕಟ್ಟಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಟೈಮ್ ಬಂದುಬಿಟ್ಟು 7:15 ಆಗೈತೆ. ವಿಹಾನಿಗೆ ಎಬ್ರಿಸ್ತೀನಿ. ಗುಂಡ, ಓಯ್, ಎದ್ದೇಳಪ್ಪ, ಸ್ಕೂಲಿಗೆ ಟೈಮ್ ಆಯಿತು. ಚಿನ್ನಿ, ವಿಹಾನ, ಗುಂಡಿ. ಎಷ್ಟು ಜಲ್ದಿ ಎದ್ದು ಹೆಂಗೆ ರೆಡಿ ಆಗ್ತಾನೆ ಗೊತ್ತಾ? ಭಾರಿ ಸ್ಪೀಡು ನನ್ನ ಮಗ. 7:15ಗೆ ಎಬ್ರಿಸಿದ್ರೆ 7:20, 7:25ಕ್ಕೆ ವಾಶ್ರೂಮ್ಗೆ ಹೋಗ್ಬಿಡ್ತಾನೆ. 7:30ಗೆ ಸ್ನಾನ ಮಾಡ್ತಾನೆ. ಯಪ್ಪ, ಸ್ನಾನ ಮಾಡ್ದೇಟಿಗೆ 10 ನಿಮಿಷ. ನಾನು ಫಸ್ಟ್ ರೆಡಿ ಆಗ್ತೀನೋ ನೀನು ಫಸ್ಟ್ ರೆಡಿ ಆಗ್ತೀನೋ ಅಂತ ಅಂದ್ಬಿಟ್ಟು ನಾನಿನ್ನೂ ಡ್ರೆಸ್ ಚೇಂಜ್ ಮಾಡ್ತಿರ್ತೀನಿ ಅಷ್ಟೇ. ಆ ಗ್ಯಾಪಲ್ಲಿ ಯೂನಿಫಾರ್ಮ್ ಹಾಕ್ಕೊಂಡು, ID card ಹಾಕ್ಕೊಂಡು, ಹುಡ್ಡಿ ಹಾಕ್ಕೊಂಡು ಅದು ಎಷ್ಟು ಬೇಗ ರೆಡಿ ಆಗ್ತಾನೆ ಅಂತೀರ. ಭಾರಿ ಸ್ಪೀಡ್ ಅದನವನು ಕುಳ್ಳ. ಹಾಂ, ಸಬಾ ಹಾಫ್ ಡೇ.
सबा हाफ डे, परसों संडे, आज फ्राइडे फुल डे, दो पीरियड HP।
Colour dress वाले जाने का।
नहीं नहीं नहीं, यूनिफॉर्म, पिंक यूनिफॉर्म। सबा हाफ डे, सबा भी पिंक यूनिफॉर्म इच हाफ डे ना। हम को आज मम्मा क्या बनाई हूँ मैं, गेस कर देखेंगे।
इडली।
नहीं।
चपाती।
नहीं।
पूरी।
नहीं।
डोसा।
नहीं। नहीं दिखा तू।
रोटी।
नहीं।
रोटी खारम।
नहीं।
चपाती।
नहीं, सीधा तरफ से उठना। कुकर में बनाने का।
जोला।
नहीं। <coughs> ಕರೆಕ್ಟಾಗಿ ಗೆಸ್ ಮಾಡಿದ್ರೆ ವಿಯಾನಿಗೆ ಒಂದು ಚಾಕ್ಲೇಟ್ ಸಿಗತ್ತಂತಪ್ಪ. ನೋ.
पैसा।
ನೋ.
खाना।
फैन ऑफ कर को सीधा तरफ से उठ को आको मेरे को पर बैठ उठा ले जाको दिखा तू। वो कुकर देख को तभी तुझे याद आता कि देखेंगे। आजा। सीधा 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 उठ। भी उल्टा से उठता ಅತ್ತಾಗೆ ಸೀದಾ ಅಂದರೆ ಬಾ. ಹೆಂಗೆ ಕೋತಿ ಮರಿ ಥರ ಎದ್ದು ಕುತ್ಕೊಂತತ್ ನೋಡ್ರಿ ಈಗ ನನ್ನ ಮೇಲೆ. ಸಣ್ಣ ಕೋತಿ ಮರಿ ಹೆಂಗೆ ಬಂದು ಎಗರ್ತತೋ ಹಂಗೆ ಎಗರ್ತತ್ ನೋಡ್ರಿ ಈಗ. ಹಂಗೆ ಹಂಗೆ ನೋಡ್ತಿರ್ರಿ, ಹಂಗೆ ನೋಡ್ತಿರ್ರಿ. ಮಂಗನ ಮರಿ ಬಂದು ಕಚಕ್ ಅಂತ ಎಗರ್ ಕುತ್ಕೊಳ್ಳಲ್ಲ, ಕಚಕ್ ಕುತ್ಕಂತ ಮಂಗನ ಮರಿ ಕುತ್ಕೊಳ್ಳಲ್ಲ, ಹಂಗೆ ಬಂದು ಕುತ್ಕೊಂಡೈತೆ ನೋಡ್ರಿ ಮಂಗನ ಮರಿ, ಮಂಗನ ಮರಿ. ಏನು ಮಾಡಿದ್ದೀನಿ ಹೇಳಪ್ಪ? ಇದನ್ನ ನೋಡಪ್ಪ, ಏನು ಮಾಡಿದ್ದೀನಿ ಹೇಳಪ್ಪ? ಅಲ್ಲ, ಬಿ ಇಂದ ಸ್ಟಾರ್ಟ್ ಆಗತ್ತೆ, ಬಿ ಇಂದ ಸ್ಟಾರ್ಟ್ ಆಗತ್ತೆ ಚಿನಿ, ಬಿ ಇಂದ ಸ್ಟಾರ್ಟ್ ಆಗತ್ತೆ.
ಬೇಸರಕಾಯಿ ಪಲ್ಯ.
ಹ್ಞೂ ಹ್ಞೂ B I
B I S I
S I B E L E B A T H.
B E L E क्या?
BESI.
BESI.
BISI.
वो BISI ಬಿಸ್.
BE.
BE ಬಿಸ್.
BC ಬೇ BC ಬೇ LE. ಎಲ್ಲಿಗೆ ಹೊಂಟ, ಎಲ್ಲಿಗೆ ಹೊಂಟ? ಹಾಕ್ತಾನೆ ನೋಡ್ರಿ ಇವಾಗ ಬಾಗ್ಲು. ಸೊ ವಿಹಾನಿಗೆ ಬಿಸಿನೀರು ಬಿಡ್ತೀನಿ, ಒಗ್ಗರಣೆ ಹಾಕಿ. ಟೈಮ್ ಬಂದ್ಬಿಟ್ಟು 7:20 ಆಗೈತಿ, ಕರೆಕ್ಟಾಗಿ ಎಬ್ರಿಸಿದ್ದೀನಿ. ಸೊ 10 ಮಿನಿಟ್ಸಲ್ಲಿ ವಾಶ್ರೂಮ್ಗೆ ಹೋಗಿ ಬಂದು ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡ್ತೀನಿ. ಬಿಸಿಬೇಳೆ ಬಾತಿಗೆ ಒಗ್ಗರಣೆ ಹಾಕಿ ಬಾಕ್ಸ್ ಪ್ಯಾಕ್ ಮಾಡಿದ್ರಾಗತ್ತೆ. ನೋಡ್ರಿ, ಇಲ್ಲಿ ಫಿಶ್ ಎಷ್ಟು ಚೆನ್ನಾಗಿ ಆಡ್ತಾ ಇದೆ. ಫುಡ್ ಏನಾದರೂ ಹಾಕಕ್ಕೆ ಬಂದ್ಯಾರ ಅಂತೇಳಿ ಬಂದು ನೋಡಾಕತ್ತಾವ. ಗೆಸ್ ಮಾಡಿದ್ಯಾ? BISI ಏನಾಗತ್ತೆ ಹೇಳು. BISI.
ಬಿಸ್.
ಬಿಸಿ.
ಬಿಸಿ.
BELA.
ಬೆಳೆ.
ಎರಡು ಕೂಡ್ಸಿ ಹೇಳು.
ಬಿಸಿ ಬೇಳೆ.
BATH.
Baat. ಬಿಸಿ ಬೇಳೆ ಭಾತ.
ಕಂಡಿಡ್ದ, ಕಂಡಿಡ್ದ, ಕಂಡಿಡ್ದ. ಓಹೋ, ಬಿಸಿಬೇಳೆ ಬಾತ್ ರೆಡಿಯಾಗಿದೆ. ಇದು ವಿಹಾನ್ ಫೇವ್ರೆಟ್. ಎರಡು ತಲ ಮೂರು ಹೊತ್ತು ಇಟ್ರು ತಿಂತಾನ ಅವನು, ಅಷ್ಟು ಅವನಿಗೆ ಫೇವ್ರೆಟ್ ಬಿಸಿಬೇಳೆ ಬಾತು. ಸೊ ಬೆಳಗ್ಗೆ ತಿಂಡಿಗೆ ಬಸ್ಸಲ್ಲಿ ಹೋಗ್ತಾನೆ, ಒಂದು ಸ್ವಲ್ಪ ತಿನ್ನೋಕ್ಕೆ ಎಲ್ಲ ಬಾಕ್ಸ್ ಪ್ಯಾಕ್ ಮಾಡಿ ಇಟ್ಟಿರ್ತೀನಿ. ಸೊ ತಿಂಡಿ ಆಯಿತು, ಪ್ಯಾಕಿಂಗ್ ಒಂದಾಗಿ ವಿಹಾನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡಿದ್ರೆ ಮುಗೀತು. ನೋಡ್ರಿ, ಬೆಳಗ್ಗೆನೆ ಎದ್ದು ಇವನ್ ರಿಯಾಕ್ಷನ್ ನೋಡ್ರಿ, ಘಮ್ ಅಂತ ಇದೆಯಂತೆ. ಬಿಸಿಬೇಳೆ ಬಾತಿಗೆ ಒಗ್ಗರಣೆ ಹಾಕಿದ್ದೀನಿ, ಸ್ಮೆಲ್ ತೊಗೊಂಡೇ ಹೇಳ್ತಾ ಇದ್ದಾನೆ. ಏನಪ್ಪ?
ಪುಣ್ಯ ಮಾಡಿ ಪುಣ್ಯ ಮಾಡ್ತಾರಲ್ಲ, ಅವರಿಗೆ ಎಷ್ಟೇ ಸಿಗಾಗಿದೆ.
<laughs> ಪಾಪ ಮಾಡ್ದವ್ರಿಗೆ ಸಿಗಲ್ಲ. ಬಿಸಿಬೇಳೆ ಬಾತ್ ಅಂತಂದ್ರೆ ಎರಡು ಜೀವ ಇವನಿಗೆ. ಏನೋ ಗಮ್ ಅಂತೈತಂತೆ. ಈಗ ಹೋಗಿ ಮಲ್ಕೊಳೋದು ಹೌದಿಲ್ಲ? ಗೊತ್ತು ನನಗೆ, ಗೊತ್ತು ನನಗೆ. ಏ ಎದಳ, ಏ ಏ ಟೈಮ್ ಆಗೈತೆ, ಎದಳ ನಿನ್ನ. ಓ ರೀ, ಇವೇ ನೋಡ್ರಿ, 10 ನಿಮಿಷದಲ್ಲಿ ಹೆಂಗಪ್ಪ ಬಾಕ್ಸ್ ಕಟ್ ರೆಡಿ ಆಗಲಿ ನಾನು?
इಷ್ಟೇ ತಮಗೆ ಎತ್ತ ದಿನವ ಮೊನ್ನೆ ಪಿಜ್ಜಾ खाने का।
अब क्या पिज्जा खाना है? जाएंगे, चल।
महीना हुआ।
जाएंगे, चल।
फिर भी तुम्हें डायरेक्ट नहीं जा रहा था। तब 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 शाली होता था ना, तब मुझे गोभी मंचूरी पिज्जा सब दिलाते थे। फिर अब देखो क्या करे तुम्हारे शादी हुआ तो फिर क्या भी नहीं
हाँ, उसकी क्या करना अब?
प्लीज अब अच्छी दिखला।
चिच्ची।
पिज्जा दिखा मुझे।
हाँ हाँ, दिलाता है।
तब।
अब जाएंगे।
<laughs>
ನನ್ನ ಮಗನೇ.
ಭಾಳ ಆ ಬಸ್ ಹತ್ತದಾಗಿಂದ ಕಾಡ್ತದ ನನಗೆ.
ಏನಂತ?
ಮಂಜೆ ಕ್ಯಾಕಿ ಖಯಸಕ ಹೋರ, ಕ್ಯಾಕಿ ಖಯಸಕ ಹೋರ ಅಂತ. ಏನು ತಿನ್ನಂಗಾಗೈತಂದ್ರೆ, ಅವಾಗವಾಗ ಸ್ಕೂಲ್ ರಜಾ ಬರೋಕ್ಕಿಂತ ಮುಂಚೆ ಸದ್ಗುರು ಜಾಟ್ಸಿ ಕರ್ಕೊಂಡು ಹೋಗ್ತಿದ್ರಿ, ಪಿಜ್ಜಾ ತಿನ್ನಕ್ಕೆ ಕರ್ಕೊಂಡು ಹೋಗ್ತಿದ್ರಿ, ಗೋಲ್ಗಪ್ಪ ತಿನ್ನಕ್ಕೆ ಕರ್ಕೊಂಡು ಹೋಗ್ತಿದ್ವಿ. ರಜಾ ಆಗಿದ್ದೇ ಆಗಿದ್ದು ಹೊಟ್ಟೆ ನನಗೆ ಹೊರಗೆ ಕರ್ಕೊಂಡು ಹೋಗ್ತಿಲ್ಲ ನೀವು. ಯಾಕೆ? ನನಗೆ ಹೆಂಗೆಂಗೋ ತಿನ್ನಕ್ಕಾಗ್ತೈತಿ, ಏನೇನೋ ತಿನ್ನಂಗೆ ಆಗ್ತೈತೆ ಅಂತೇಳಿ ಚಾಲು ಹಚ್ಚೇನು ಅಲ್ಲಿಂದನು.
6 बजे आएंगे।
6 बजे।
ಪಿಜ್ಜಾ ಪಾರ್ಟಿ, ಆಹಾ.
5 में है अब।
अब एक घंटा तब तक रेडी हो, चाय की पीक रेडी होकर तो बहुत।
ಅಯ್ಯೋ ಅಯ್ಯೋ, ಮುದ್ದು ಬಂದ್ಬಿಟ್ಟೈತಿ ಇವತ್ತು ಅಪ್ಪನ ಮೇಲೆ. ಸರ್ಪ್ರೈಸ್ ಐತೆ, ನೀನು ನೋಡಲೇ ಇಲ್ಲ.
ಯಾವುದು?
ಬಾಯಿಲಿ ಬಾಯಿಲಿ, ಹಂಗೆ ಬಾಯಿ, ಹಂಗೆ ಬಾಯಿಲಿ.
ಏನಿದೆ? ಜಿಲೇಬಿ ಯಾವಾಗ?
ಹೇಳೇ ಇಲ್ಲ ನೋಡು ಪಪ್ಪ. ಬರೀ ಸರ್ಪ್ರೈಸ್, ಬರೀ ಸರ್ಪ್ರೈಸ್. ಈಗ ಮತ್ತೆ ಅದನ್ನು ತಿನ್ಬೇಡ.
ಎಷ್ಟೈತಪ್ಪ?
1/4 ಕೆಜಿ ತಂದೈತೆ ನೋಡು ಪಪ್ಪ, ನಿನ್ನ ಫೇವ್ರೆಟ್ ಜಿಲೇಬಿ ಅಂತ. ಇಲ್ಲಿ ತಿರುಗಿಲ್ಲಿ, ರಿಯಾಕ್ಷನ್ ನೋಡೋಣ ಹೆಂಗೈತೆ ನಿನ್ನ ಮಕ ಅಂತ. ಏ ಏ, ಇಲ್ಲಿ ಇನ್ನೊಂದ್ಸರಿ ಜಿಲೇಬಿ ಕೈಯಾಗ ಹಿಡ್ಕಂಡು. ಏಯ್, ಪೇಪರ್ ತಿಂತಾರ ಯಾರನ? ನಾಯಿ ಮರಿ, ಬಾ. ವಿಹಾನ್ ರೆಡಿ ಆಗೋನು. ಖುಷಿ ನೋಡ್ರಿ, ಖುಷಿ ಅವನಿಗೆ. Full happy happy. ಇದೇನೋ ಗೂಡು ಕಟ್ಟೈತೆ ನಮ್ಮ ಮನೆ ಹತ್ರ. ಏನು ಗೂಡಿರಿ ಇದು?
ಕಡ್ಜನ್ ಗೂಡು.
ಕೊಡ್ಜೇನೋ ಏನೋ ಗೂಡು ಕಟ್ಟೈತಿ. ನಡಿ, ಅಲ್ಲೋಗಲ್ಲ, ಪಪ್ಪನ ಹತ್ರ ಕುತ್ಕೋ. ಜರ್ಕಿನು ಟೋಪಿ ಏನೂ ತೊಗೊಂಡಿಲ್ಲ.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ.
ಹ್ಞೂ, ಎಲ್ಲಿಂದ ಕುತ್ಕೋತೀಯ ಮುಂದೆ?
आधा आता नहीं, ये पूरा धरती राउंड मारता है रेनबो।
चल चल, क्यों चलता देख तो, चल क्यों चलता, भाग अंदर। विहान डोमिनोज खाने जा रहा, देखो अंदर कौन भी नहीं, फ्री है। इवनिंग जल्दी खा ले गए जा। चल चल चल। छोड़ बाबू, इंडी तंदूरी, इंडी तंदूरी।
ಇಂಡಿ ತಂದೂರಿ.
ओ गुंडा, मेनू कार्ड वहाँ से।
पिज्जा ही है।
देखो हम पप्पा ऑर्डर करने गई।
पिज्जा लेकर आ रहे। अभी ऑर्डर करने गए।
हो सा लास्ट टाइम हमें खाए सो।
मुझे
इंडी तंदूरी है, इंडी यहाँ है देखो, इंडी तंदूरी पनीर।
मुझे कॉर्न पिज्जा, कॉर्न कॉर्न।
उन्हें इमेज देख रहा।
Corn pizza.
इंडी तंदूरी पनीर।
ये अभी ये क्या है? ये क्या है?
इंडी तंदूरी पनीर एच।
ये कौन
फरीन मैम।
ये कौन सा? ये कौन?
चिकन खीमा का वो ना कोवच रंदेले इंडी तंदूरी पनीर।
मुझे ये ना कॉर्न पिज्जा।
कोक कोक एक।
मम्मी मुझे ये होना है कॉर्न पिज्जा। मुझे कॉर्न।
ये खा बाबा, बाद में वो खा।
ये फर्स्ट खाएंगे, बाद कॉर्न।
ये बड़ा अच्छा था।
बड़ा आता।
कौन सा?
ये रेगुलर वन, मीडियम।
रेगुलर तो मीडियम।
हाँ, रेगुलर।
ರೆಗ್ಯುಲರ್ ಇನ್ ತಗೊಂಡಿದ್ರೆ?
नको ये लेंगे अम्मी।
हमें मीडियम लिए थे बड़ा।
अम्मी अम्मी।
उसमें धुआं आता, मिक्स करता पानी में पाउडर, कार्बन डाइऑक्साइड, CO2 करके एक गैस आता है। वो आग लगता ना, वो टाइम में बोले तो सब्सक्राइब करेगा तो वो आग हाँ।
वेट वेट करने हो रहा कि नहीं की तुझे? ए यहाँ दे, क्या वेट करने हो रहा कि नहीं की हो रहा? ऑरेंज जूस, वो सब मालूम देखो जैसे। This is Coke and this is orange. क्यों है?
अच्छा है, कोल्ड ज़्यादा
ಇಂಡಿ ತಂದೂರಿ ಪಿಜ್ಜಾ, ಚೀಸ್ ಬರ್ಸ್ಟ್ ನಾ? ये भी ओपन करो.
ತಗೊಳ್ಳ ನಾನು?
ना.
ಕಾರ್ನ್.
देखो, ವಿಹಾನಿಗೆ ಇದು ಇಂಡಿ ತಂದೂರಿ ಪಿಜ್ಜಾ ಬ್ಯಾಡ ಅಂತೆ, ಕಾರ್ನ್ ಬೇಕಂತೆ, ಕಾರ್ನ್ ಪಿಜ್ಜಾ. ಅದಕ್ಕೆ ಕಾರ್ನ್ ಆರ್ಡ್ರ್ ಹಾಕಕ್ಕೆ ಹೋಗ್ಯಾರ ಇವರು. ಕೋಕ್ ತಗೊಂಡೀವಿ.
ये देखो जरा कितना स्वीट है देखो।
तुझे क्या है, क्यों है? हाँ.
मस्त नहीं।
मस्त है, ऑरेंज जूस.
वो है ना।
ಬಿ ಒಬ್ಬ ಕಾರ್ನ್ ಪಿಜ್ಜಾ ತರಕ್ಕೆ ಹೋಗ್ಯಾರ. ನಮ್ಮ ವಿಯಾನ್ ಇಂಡಿ ತಂದೂರಿ ಪಿಜ್ಜಾ ತಿನ್ನಲ್ಲ, ಸೊ ಹಂಗಾಗಿ ನಮಗೆ ಇಂಡಿ ತಂದೂರಿ ಪಿಜ್ಜಾ. ಹೆಂಗೈತಿ? ಇವು ಒಂಚೂರು ಟೇಸ್ಟ್ ನೋಡಪ್ಪಿ.
वो उसका जरा टेस्ट देखो तुम्हें।
ಸದ್ಯ तू ये ಟೇಸ್ಟ್ देखो बोल ಮಂಚೆ.
This is the pizza. Eating a pizza. <laughs> This is the Viaan drinking Fanta.
ಯಪ್ಪ नको बा।
ಯಾಕೆ? ಕೈಕು?
बात भी तो बोल है।
Very tasty.
मस्त है, ज़्यादा शुगर नहीं है।
कोक तो जी है।
हाँ?
शुगर नहीं है।
किसमें? कोक में है।
ವಿಹಾನ್ ಫೇವ್ರೆಟ್ ಚೀಸ್ ಕಾರ್ನ್ ಪಿಜ್ಜಾ. ಅದು ಬರೋ ತನಕ ಬಿಟ್ಟಿಲ್ಲ ನೋಡ್ರಿ. ಏನಂದ್ರು ಇದು ಇಂಡಿ ತಂದೂರಿ ಪಿಜ್ಜಾ ತಿನ್ನಲೇ ಇಲ್ಲ ಅವನು. ಸೊ ಅದು ಬಂದ ತಕ್ಷಣ ಎಷ್ಟು ಜಲ್ದಿ ಕುತ್ಕೊಂಡ. ವಿಹಾನ್ ಫೇವ್ರೆಟ್ ಕಾರ್ನ್ ಚೀಸ್ ಪಿಜ್ಜಾ ಬಂದಿರೋದಕ್ಕೆ ಸುಮ್ಮನೆ ತಿಂತದ ನೋಡ್ರಿ. ನೀವು ಯಾವುದಾದ್ರೂ ಆರ್ಡ್ರ್ ಮಾಡಿರಿ, ನನಗೆ ಮಾತ್ರ ಚೀಸ್ ಕಾರ್ನ್ ಪಿಜ್ಜಾನೇ ಬೇಕಂತ ನಾನು. ಅಲ್ಲೇನಪ್ಪ? ಅವನಿಗೆ ಫ್ಯಾಂಟ, ನಮಗೆ ಕೋಕ್. ಹೆಂಗಿತ್ತು ಇಂಡಿ ತಂದೂರಿ?
ಚೆನ್ನಾಗಿದೆ.
ಫುಲ್ಲು ಡ್ಯಾನ್ಸ್ ಶುರು ಆಗೈತಿ ಈಗ.
चले. Happy happy. इधर आ पापा, गाड़ी लेती इधर आ.
हैप्पी है।
क्या है बा? जा वहाँ जा बैठ. नहीं नहीं नहीं, जा. सुबह गए थे, रात को आए ಅಂತಾನಲ್ಲಿ ಇವನು. ಹೆಂಗಿತ್ತಪ್ಪ ಪಿಜ್ಜಾ ಪಾರ್ಟಿ? ಹ್ಯಾಪಿ? ಎಷ್ಟು ಹ್ಯಾಪಿ? ಎಷ್ಟು ಹ್ಯಾಪಿ?
ತುಂಬಾ.
ಹೋಮ್ವರ್ಕ್ ಯಾರು ಮಾಡ್ಬೇಕು ಈಗ? ಯಾರು ಮಾಡ್ಬೇಕು ಹೋಮ್ವರ್ಕ್?
ನಾಳೆ.
<laughs> ಏನಿಲ್ಲ ಮತ್ತು ಟೀಚರ್.
ಇಲ್ಲಮ್ಮ.
ಹಾಂ.
ಆಗಿಲ್ಲ.
ಟೈಮ್ ಎಷ್ಟು? ಇನ್ನೂ 7:30 ಬಿಡ, ಇನ್ನೂ 7:30 ಅಪ್ಪಿ. ಒಂದು ಪಿಕ್ಚರ್ ನೋಡ್ತಾನಂತಪ್ಪ. ಒಂದು ಪಿಕ್ಚರ್ ನೋಡ್ಬಿಟ್ಟು ಮಕ್ಕಂತೀನಮ್ಮಿ. ಎರಡೇ ದೋಚ ದೋಚ ಹೋಮ್ವರ್ಕ್ ಪಾಪ.
ये बड़ा पेंसिल का है?
खत्म।
हाँ?
खत्म।
ಹಾಂ, ನಿನ್ನೆ ಹೊಸ ಪೆನ್ಸಿಲ್ ಹಾಕಿದ್ದೀನಿ. ಏನಪ್ಪ, ಎಲ್ಲಿ ಎಲ್ಲಿ ಎಲ್ಲಿ?
बड़ा का?
ಎಲ್ಲಿ ಪೆನ್ಸಿಲ್?
वो कहाँ है पेंसिल तो कहाँ है?
कहाँ है
देखो, इतना बड़ा इतना कर लिया।
हाँ, पेंसिल कहाँ है? पेंसिल कहाँ है?
इतना कर लिया था।
पेंसिल।
ಪೆನ್ಸಿಲ್ ಎಲ್ಲೈತಪ್ಪ? ಅಯ್ಯೋ.
ಏ ಅಪ್ಪಿ.
The pencil ನೋಡ್ರಿ ಇಲ್ಲಿ.
ಇದು old pencil.
Old ಇದು. ಹೊಸದೆಲ್ಲೈತಿ? ಯಾರಿಗೋ ಕೊಟ್ಟೇನ್ರಿ.
नवा चाहिए, नवा।
ಏ ಅಪ್ಪಿ, ಸುಳ್ಳು ಹೇಳ್ಬೇಡ.
हाँ, दूसरा इतना बड़ा।
ಅಪ್ಪ, ನಿನ್ನೆ ವ್ಲಾಗಲ್ಲಿ ಹಾಕಿನಿ ನಾನು ಹೊಸ ಪೆನ್ಸಿಲ್.
ಕೊಟ್ಟು ಕಳ್ತೀನಿ ಯಾರ್ದು?
ನಿನ್ನೆ ಹೊಸ ಪೆನ್ಸಿಲು ನಾನು ವ್ಲಾಗಲ್ಲಿ ಹಾಕೀನಿ. ತೋರಿಸ್ಲಾ? ಮೊಬೈಲ್ ಆನ್ ಮಾಡಿ.
ನಮ್ಮ ಮಮ್ಮಿ
ಏಯ್.
ಎಷ್ಟು ದೊಡ್ಡಿರೋ ಪೆನ್ಸಿಲನ್ನ ಕಳ್ದಾಕೊಂಬಂದು ಯಾರಿಗೆ ಕೊಟ್ಟೆ?
किसे भी नहीं।
ನಮ್ಮ ಜೂಮನ್ದಾಗೂ ಒಂದು ಹೊಸ ಪೆನ್ಸಿಲ್ ಇಲ್ಲ. ಆಮೇಲೆ ಈ ಡೈರಿ ನೋಡು. ಇಂಜಿನಿಯರಿಂಗ್ ಕಾಲೇಜ್ ಹೋದ್ರು ನಾನು ಡೈರಿ ತಗೊಂಡಿಲ್ಲಪ್ಪ. ಈ ನನ್ನ ಮಗ ಹೊಸ ಡೈರಿ ನನಗಂತ ತಗೊಂಬಂದು ಕೊಟ್ರೆ ಅವ್ರ ಪಪ್ಪ ರಫ್ ಬುಕ್ ಮಾಡ್ಕೊಂಡ್ ನೋಡ್ರಿ ಅವನು. ಅಯ್ಯೋ.
पेंसिल संभाल लेगा या नहीं तो तेरा?
ರಫ್ ಬುಕ್ ಮಾಡ್ಕೊಂಡೇನೆ. ಇವು ನಾವು ಹ್ಯಾಂಡ್ ರೈಟಿಂಗ್ ನೋಡಿಬಿಟ್ರೆ ಕಾಗಿ ಕಾಲು ಗುಬ್ಬಿ ಕಾಲು, ಕರ್ಸಿವ್ ಹ್ಯಾಂಡ್ ರೈಟಿಂಗ್ ಅಂತೀವಿ. ಈಗ ಕಲಿಯಾಕತ್ತಾನ ಪಾಪ. ಬರಿತಾನೆ, ಚಲೋ ಬರಿತಾನೆ. ಅದು ಪೆನ್ಸಿಲ್ ಏನು ಮಾಡ್ದಪ್ಪಿ? ಅದೇ ಅದೇ ಬೇಜಾರಾಗೋದು, ಅದೇ ಬೇಜಾರಾಗೋದು ನೋಡು. ನಿನ್ನೆ ಹೊಸ ಪೆನ್ಸಿಲ್ ಕೊಟ್ಟು ಕಳ್ಸೀನಿ ಅಪ್ಪಿ. ಅಲ್ಲಿ ಫ್ರಂಟ್ ಜಿಪ್ಪಲ್ಲಿ ಇರ್ಬೇಕು ನೋಡು. अभी क्यों खत्म होता बाला? ಲಾಜಿಕ್ ಥಿಂಕ್ कर बा. वो ऑन कर को दिखाई हूँ. हाँ, व्लॉग में कल व्लॉग में पेंसिल दी हूँ मैं. कल का व्लॉग में दिखाई हूँ मैं कार्ड को, नया पेंसिल कार्ड को सटी सो.
चुप, झूठ बोलने का सीखना नहीं कभी भी। देख, उसका अंदर नया पेंसिल है कि देखा।
ಲೇ, ನಾನು ಹಾಕಿ ಕಳ್ಸೀನಿ ಬಿಡ.
ಹೊಸದು ನಾನು ನಿಮಗೆ ಕೊಟ್ಟಿದ್ದೀನಿ, ನೆನಪೈತಲ್ಲ ನಿಮಗೆ?
ಏ, ಶಾರ್ಪ್ ನಾನು ಅದನ್ನೇ ನೋಡಿದ್ದು, ಶಾರ್ಪ್ ಮಾಡಿ ಇಟ್ಟಿ ನಾನು.
ವಿಹಾನ್ homework time.
ಪಿತ್ತುವಾರ ಪಿತ್ತುವಾರ ಪಿತ್ತುವಾರ.
ಹಲೋ.
ನಮ್ಮ ವಿಹಾನ್ ಹ್ಯಾಂಡ್ ರೈಟಿಂಗ್ ನೋಡ್ರಿ, ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗೈತಿ. ನಾನು ಅನ್ಕೊಂಡೆ ಅವ್ರ ಅಪ್ಪ ಬರ್ದೈತೆ ಅಂತ ಹೇಳ್ಬಿಟ್ಟು. ಹಿಂದ್ಗಡೆ ತೋರಿಸ್ರಿ ಒಂದು ಹ್ಯಾಂಡ್ ರೈಟಿಂಗ್. ಇದು ಈ ಹ್ಯಾಂಡ್ ರೈಟಿಂಗ್ ಇದ್ದಿದ್ದು. ಇಲ್ಲಿ ನೋಡ್ರಿ, ಇಲ್ಲಿ ನೋಡಿದ್ರೆ ನಿಮಗೆ ಕರೆಕ್ಟ್ ಪಿಕ್ಚರ್ ಸಿಗ್ತೈತಿ. ಹೆಂಗೈತೆ ಅವ್ನ ಹ್ಯಾಂಡ್ ರೈಟಿಂಗ್. ಇಲ್ಲಿ ಇಲ್ಲಿ ಇದು ಇಲ್ಲಿ ನೋಡ್ರಿ, ಅವ್ನ ಹ್ಯಾಂಡ್ ರೈಟಿಂಗ್ ಹೆಂಗೈತಿ. ಈ ಹ್ಯಾಂಡ್ ರೈಟಿಂಗಿಂದ ಈ ಹ್ಯಾಂಡ್ ರೈಟಿಂಗ್ ಆಗೈತಿ. ಅವರಪ್ಪ ಒಂದು ಒಳ್ಳೆ ಟ್ರಿಕ್ಸ್ ಹೇಳ್ಕೊಡ್ತಿ. ಏನದು ಟ್ರಿಕ್ಸ್?
ಏನಿಲ್ಲ.
ಫಸ್ಟ್ ಅಕ್ಷರ
ಫಸ್ಟ್ ಅಕ್ಷರ ಬರ್ದು ಆಮೇಲೆ ಮೇಲೆ ಗೆರೆ ಎಳಿಬೇಕು.
ಗೆರೆ ಎಳಿಬೇಕು ನೋಡ್ರಿ.
ಒಂದೊಂದು ಅಕ್ಷರಕ್ಕೆ ಒಂದೊಂದು ಗೆರೆ ಎಳ್ಕೊಂಡು ಹೋದ್ರೆ ಹಿಂಗೆ ಹಂಗೆ ಆಗ್ತಾವೆ. ಫುಲ್ ಬರೋದು, ಮೇಲೆ ಗೆರೆ ಎಳಿಬೇಕು.
ಫಸ್ಟ್ ಸ್ಟ್ಯಾಂಡರ್ಡ್ ಇವನು ಎಷ್ಟು ಚೆನ್ನಾಗಿ ಬರ್ದಾನ ನೋಡ್ರಿ. ಹಿಂಗೆ ಅವನಿಗೆ ಇಂಗ್ಲೀಷನ್ನು ಇಂಪ್ರೂವ್ ಮಾಡಿಸ್ಬೇಕ್ರಿ ಹೆಂಗನ ಮಾಡಿ. ಎಂಥ ಚಲೋ ಬರ್ದಾನ ನೋಡು, ಹೈಯರ್ ಪ್ರೈಮರಿ ಹುಡುಗರು ಬರ್ದಂಗೆ ಬರ್ದಾನ. ವಿಯಾನ, ವಿಯಾನ, ಎಲ್ಲದಿಯಪ್ಪ? ಸಾರ್ಥಕ ಆಯ್ತಪ್ಪ ಪಿಜ್ಜಾ ಕೊಡಿಸಿದ್ದಕ್ಕೂ. ಹೌದಂತಿ? ಹಾಂ, ಹೌದಂತ ಇಲ್ಲ ಅಂತೀವಿ ಏನ?
ಮಸ್ತ್ ಲಿಖೆ.
ನಿನಗೆ ಹೆಂಗೆ ಅನ್ನಿಸ್ತು ಹೇಳಪ್ಪ?
ಖುಷ್.
ಗುಂಡ, ನಿನಗೆ ಹೆಂಗೆ ಅನ್ನಿಸ್ತು?
मुझे हैंड राइटिंग देखो, क्लीन से ये करी हूँ, सब भी करेक्ट होता है। हाँ? मैं समझ लिया ये हाँ, इस 10th के कर को। अब्बा बोले बाद मालूम हुआ ये 11th के कर को।
ಅಯ್ಯೇ ಒಲ್ಲೆವ ನಾನು.
कॉलेज में लिखने का हैंड राइटिंग लिखा रहे अब्बा।
ಕಾಲೇಜ್ ಮೇ ಅಂತ್ರಿ, ಕಾಲೇಜ್.
इससे से भी बड़ा बड़ा लिखते थे, फिर ये कॉलेज में लिखने का हैंड राइटिंग छोटा लिखी मैं।
ಬಾರಿ ಬಿಡಪ್ಪ.
और दो लाइन का अंदर ही चाहिए।
ಮೊಮ್ಮ ಉಣ್ಣನ? ಏನ ಮೊಮ್ಮ ಉಣ್ಣನ ಅಥವಾ ಪಿಜ್ಜಾ ಮರಿ ಹಾಕೈತ ಹೊಟ್ಟೆ ಒಳಗೆ? ಸ್ವಲ್ಪ ಉಂಡು ಮಕ್ಕನಲ್ಲ.
ಯಪ್ಪ, ನನಗೆ ಬೇಡಪ್ಪ.
ಏ, ಇರ್ಲಿ ತಗೊಳಪ್ಪ, ಸ್ವಲ್ಪ ತಿನ್ಬೇಕು.
ಬೇಡ ಬೇಡ.
ಯಾಕೆ?
ಅಪ್ಪ, ನಿಂದೆ ಅಂದ್ರೆ ನಿದ್ದೆ ಬೇಡ ಅಂದ್ರೆ.
ಒಂದು ಸ್ವಲ್ಪ ತಿನ್ನಾನ, ಯಾಕಂದ್ರೆ ಬರೀ ಪಿಜ್ಜಾ ತಿನ್ ಮಕ್ಕಂದ್ರೆ ಚಂದ ಇರಲ್ಲ, ಬೆಳಗ್ಗೆ ಹೊಟ್ಟೆ ಹಸಿತತಿ.
पानी लिखो जल्दी।
ಪಾನಿ ಪೀತಾ?
पिज्जा तेल में बनाने का ना, मैं पेट दुखता।
ಹ್ಞೂ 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 ಹತ್ರನೇ ಮಲ್ಕೋಬೇಕು ಅಂತೇಳಿ ಮಕ್ಕಂದಾನ. ಎದ್ದು ಬಾ ಅಂದ್ರೆ ಎದ್ದು ಬರ್ತಿಲ್ಲ.
ಶರ್ಟ್ ಕೋಲ ಅಪ್ಪಿ, ಪ್ಯಾಂಟ್ ಬಿಚ್ಚಪ್ಪಿ, ಕೆಟ್ಟ ಶೆಕೆ, ಕೆಟ್ಟ ಶೆಕೆ ಅಪ್ಪಿ.
Picture picture picture.